ನಕಲಿ IVR ಕರೆ ಎಂದರೇನು? ಜಗತ್ತು ಕೌತುಕಗಳ ತಾಣ. ಟೆಕ್ನಾಲಜಿಯೊಂದಿಗೆ ಬದುಕನ್ನ ಸಾಗಿಸುವ ಕಾಲದಲ್ಲಿ ನಾವಿದ್ದೇವೆ. ತಂತ್ರಜ್ಞಾನ ಬೆಳೆದಂತೆಲ್ಲ ಉಪಯೋಗದ ಜೊತೆಗೆ ದುರ್ಬಳಕೆ ಆಗೋದು ಸರ್ವೇ ಸಾಮಾನ್ಯ. ಇಂದು ತಂತ್ರಜ್ಞಾನದ ಸಹಾಯದಿಂದ ಸ್ಕ್ಯಾಮರ್ಗಳು ಜನರನ್ನ ವಂಚಿಸಲು ಹೊಸ ಮಾರ್ಗಗಳನ್ನ ಕಂಡುಕೊಳ್ಳುತ್ತಿದ್ದಾರೆ. ಈಗ ಸ್ಕ್ಯಾಮರ್ಗಳು ನಕಲಿ ಸಂವಾದಾತ್ಮಕ ಧ್ವನಿ ಪ್ರತಿಕ್ರಿಯೆ ಅಂದರೆ IVR ಹಗರಣಗಳ ಮೂಲಕ ಜನರನ್ನ ವಂಚಿಸಲು ಪ್ರಾರಂಭಿಸಿದ್ದಾರೆ. ಅರ್ಥ ಆಗೋ ಹಾಗೆ ಹೇಳೋದಾದ್ರೆ, IVR ಒಂದು ಸ್ವಯಂಚಾಲಿತ ಫೋನ್ ವ್ಯವಸ್ಥೆ. ಇದನ್ನ ದೂರ ಸಂಪರ್ಕ ಕಂಪನಿಗಳು ಮತ್ತು ಬ್ಯಾಂಕ್ಗಳು ಇತ್ಯಾದಿಗಳು ಬಳಸುತ್ತವೆ. ಇದು ಭಾಷೆಯನ್ನ ಆಯ್ಕೆ ಮಾಡಲು ಒಂದನ್ನ ಒತ್ತಿರಿ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಮಾಹಿತಿಗಾಗಿ ಎರಡನ್ನ ಒತ್ತಿರಿ ಮುಂತಾದ ಆಜ್ಞೆಗಳು ಅಥವಾ ಕೀಪ್ಯಾಡ್ ಇನ್ಪುಟ್ಗಳಲ್ಲಿ ಸೇವೆಗಳನ್ನ ಒದಗಿಸುತ್ತವೆ. ಈಗ ಸ್ಕ್ಯಾಮರ್ಗಳು ಅದರ ಸಹಾಯದಿಂದ ವಂಚನೆ ಮಾಡುವ ಮಾರ್ಗವನ್ನ ಕಂಡುಕೊಂಡಿದ್ದಾರೆ. ಇತ್ತೀಚೆಗೆ Bangalore ಇನಲ್ಲಿ ಮಹಿಳೆಯೊಬ್ಬರು ನಕಲಿ IVR ಹಗರಣಕ್ಕೆ ಬಲಿಯಾಗಿ 2 ಲಕ್ಷ ರೂಪಾಯಿ ಕಳೆದುಕೊಂಡರು. ವಾಸ್ತವವಾಗಿ ಆ ಮಹಿಳೆಗೆ ಬಂದ ಕರೆ ಅವರ ಬ್ಯಾಂಕಿನ ಐವಿಆರ್ನಂತಿತ್ತು. ಈ ಕರೆಯಲ್ಲಿ ನಿಮ್ಮ ಖಾತೆಯಿಂದ 2 ಲಕ್ಷ ರೂಪಾಯಿಗಳನ್ನ ವರ್ಗಾಯಿಸುತ್ತಿದೆ ಅಂತ ತಿಳಿಸಲಾಯಿತು. ಈ ವರ್ಗಾವಣೆಯನ್ನ ನಿಲ್ಲಿಸಲು ಮಹಿಳೆಗೆ ಒಂದು ಬಟನ್ ಅನ್ನ ಒತ್ತಲು ಹೇಳಲಾಯಿತು. ಅವರು ಬಟನ್ ಒತ್ತಿದ ತಕ್ಷಣ ಅವರ ಖಾತೆಯಿಂದ 2 ಲಕ್ಷ ರೂಪಾಯಿ ಖಾಲಿಯಾಗಿದೆ. ಈ ಬಗ್ಗೆ ಮಹಿಳೆ ಬ್ಯಾಂಕ್ ಮತ್ತು ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಹಾಗಾದ್ರೆ ನಕಲಿ IVR ಕರೆಯನ್ನ ಗುರುತಿಸುವುದು ಹೇಗೆ ಅಂತ ನೋಡೋದಾದ್ರೆ, ನಕಲಿ IVR ಕರೆಯನ್ನ ಗುರುತಿಸುವುದು ತುಂಬಾ ಸುಲಭ. ವಾಸ್ತವವಾಗಿ ನಿಜವಾದ IVR ಸಮಯದಲ್ಲಿ OTP ಮತ್ತು ಪಾಸ್ವರ್ಡ್ನಂತಹ ಸೂಕ್ಷ್ಮ ಮಾಹಿತಿಯನ್ನ ನಿಮ್ಮನ್ನು ಎಂದಿಗೂ ಕೇಳಲಾಗುವುದಿಲ್ಲ. ಯಾರಾದರೂ ನಿಮ್ಮಿಂದ ಅಂತಹ ಸೂಕ್ಷ್ಮ ಮಾಹಿತಿಯನ್ನ ಕೇಳಿದ್ರೆ ನೀವು ಜಾಗರೂಕರಾಗಿರಬೇಕು. ಇದಲ್ಲದೆ ಸ್ಕ್ಯಾಮರ್ಗಳು ನಿಮ್ಮ ಮೇಲೆ ಆತುರ ಪಡುವಂತೆ ಒತ್ತಡ ಹೇರುತ್ತಾರೆ. ಆದ್ರೆ ಇದು ನಿಜವಾದ ಕರೆಯಲ್ಲಿ ಆಗುವುದಿಲ್ಲ. ಅಲ್ಲದೆ ನಕಲಿ IVR ಕರೆಗಳ ಮೂಲಕ ನಿಮ್ಮನ್ನ ಹೆದರಿಸುವ ಪ್ರಯತ್ನ ಮಾಡಲಾಗುತ್ತೆ. ಕರೆಯ ಸಮಯದಲ್ಲಿ ನಿಮಗೆ ಅನುಮಾನ ಬಂದರೆ ತಕ್ಷಣ ಕರೆಯ ಸಂಪರ್ಕ ಕಡಿತಗೊಳಿಸಿ. IVR ಹಗರಣವನ್ನ ಹೇಗೆ ತಪ್ಪಿಸುವುದು ಅಂತ ನೋಡೋದಾದ್ರೆ, ಅಂತಹ ಯಾವುದೇ ಕರೆಯ ಸಮಯದಲ್ಲಿ ನಿಮ್ಮ ಸೂಕ್ಷ್ಮ ಮಾಹಿತಿಯನ್ನ ಹಂಚಿಕೊಳ್ಳಬೇಡಿ. ವಹಿವಾಟುಗಳನ್ನ ಪರಿಶೀಲಿಸಲು SMS ಮತ್ತು ಇಮೇಲ್ ಅಧಿಸೂಚನೆಗಳನ್ನ ಸಕ್ರಿಯಗೊಳಿಸಿ. ಸ್ಪ್ಯಾಮ್ ಕರೆಗಳನ್ನ ನಿಲ್ಲಿಸಲು do not disturb ಸೇವೆಯನ್ನ ಸಕ್ರಿಯಗೊಳಿಸಿ. ಯಾವುದೇ ವಂಚನೆ ನಡೆದರೆ ತಕ್ಷಣ ಪೊಲೀಸ್ ಮತ್ತು ಇತರ ತನಿಖಾ ಸಂಸ್ಥೆಗಳನ್ನ ಸಂಪರ್ಕಿಸಿ. KYC update, user ID, password, debit card ಸಂಖ್ಯೆ, ಪಿನ್, CVV ಅಥವಾ OTP ಇತ್ಯಾದಿಗಳಿಗೆ ಸಂಬಂಧಿಸಿದ ಯಾವುದೇ ಕರೆ, ಸಂದೇಶ ಅಥವಾ ಇಮೇಲ್ ಸ್ವೀಕರಿಸಿದರೆ, ಲಿಂಕ್ ಬಂದರೆ ಅದನ್ನ ನಿರ್ಲಕ್ಷಿಸಿ ಅಂತ ಏರ್ಟೆಲ್ ತನ್ನ ಬಳಕೆದಾರರಿಗೆ ಸಂದೇಶದ ಮೂಲಕ ಎಚ್ಚರಿಕೆ ಕೊಟ್ಟಿದೆ. ಇವರು ಸೈಬರ್ ಅಪರಾಧಿಗಳಾಗಿರಬಹುದು. ಇವರೊಂದಿಗೆ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಗೊತ್ತಿದ್ದು ಅಥವಾ ತಿಳಿಯದೆಯೂ ಹಂಚಿಕೊಳ್ಳುವುದು ದೊಡ್ಡ ವಂಚನೆಗೆ ಕಾರಣವಾಗಬಹುದು ಅಂತ ಹೇಳಿದೆ. ಇತ್ತೀಚೆಗೆ ಆನ್ಲೈನ್ ವಂಚನೆಯ ಅನೇಕ ಘಟನೆಗಳು ಬೆಳಕಿಗೆ ಬಂದಿವೆ. ಇದರಲ್ಲಿ ಹ್ಯಾಕರ್ಗಳು ಜನರಿಂದ ಮಾಹಿತಿ ಪಡೆದ ನಂತರ ಅವರ ಬ್ಯಾಂಕ್ ಖಾತೆಯನ್ನ ಖಾಲಿ ಮಾಡ್ತಾರೆ. ಏರ್ಟೆಲ್ ಹೊರತಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಎಸ್ಬಿಐ ಕೂಡ ಬ್ಯಾಂಕಿಂಗ್ ಮತ್ತು ಯುಪಿಐ ವಂಚನೆಗೆ ಸಂಬಂಧಿಸಿದಂತೆ ಬಳಕೆದಾರರಿಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಈ ರೀತಿಯ ವಂಚನೆಗಾಗಿ ಹ್ಯಾಕರ್ಗಳು ಸಾಮಾಜಿಕ ಎಂಜಿನಿಯರಿಂಗ್ ಮೂಲಕ ಜನರನ್ನ ಬಲೆಗೆ ಬೀಳಿಸುತ್ತಾರೆ ಮತ್ತು ಅವರ ವೈಯಕ್ತಿಕ ಮಾಹಿತಿಯನ್ನ ಪಡೆಯುವ ಮೂಲಕ ವಂಚನೆ ಮಾಡುತ್ತಾರೆ. ಒಟ್ನಲ್ಲಿ ತಂತ್ರಜ್ಞಾನ ಮುಂದುವರೆದಂತೆ ಅದರ ದುರ್ಬಳಕೆಯೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಆದ್ರೆ ನೀವು ಮೋಸ ಹೋಗುವ ಮುನ್ನ ಹುಷಾರಾಗಿರಿ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.